ವೃಂದಾವನದಲ್ಲಿ ಕೃಷ್ಣನ ಒಂದು ಲೀಲಾ ಸ್ಥಳಗಳಲ್ಲಿರಬಹುದು, ಅಥವಾ ಇದೇ ಇಲ್ಲಿ ಕೊಟ್ಟಿರುವಂತಹ ಬಿಂದು ಸರೋವರ, ಇಲ್ಲಿ ಎಲ್ಲ ಬಗೆಯ ಪುಣ್ಯಕರ ಜೀವಿಗಳು ಇರುವಂತಹ ಸ್ಥಳ. ಈ ಜೀವಿಗಳು ಈ ಎಲ್ಲವೂ ಯಾವ ರೀತಿ ಇಲ್ಲಿ ಹೇಳ್ತಾರೆ ಪ್ರಭುಪಾದರ ಭಾವಾರ್ಥದಲ್ಲಿ, ಅಲ್ಲಿದ್ದಂತಹ ಪಕ್ಷಿಗಳು ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಎಂದು ಭಗವಂತನ ಮಹಿಮೆಗಳನ್ನು ಹಾಡುತ್ತಿದ್ದಿತು ಅಂತ. ಇದು ಪುಣ್ಯಕರ ಪಕ್ಷಿಗಳು. ಅದೇ ರೀತಿ ಪುಣ್ಯಕರ ಮನುಷ್ಯರು ಅವರು ಹರೇ ಕೃಷ್ಣ ಮಂತ್ರವನ್ನು ಹೇಳ್ತಾರೆ. ಯಾರು ಬಹಳ ಪಾಪಿಗಳಿರ್ತಾರೆ ಅವರಿಗೆ ಹೇಳಲಿಕ್ಕೆ ಆಗೋದಿಲ್ಲ, ಅವರು ಹೇಳೋದಿಲ್ಲ. ನೀವೇನೇ ಪ್ರಯತ್ನ ಪಟ್ಟರೂ ಕೂಡ ಅವರು ಇಲ್ಲ, ಅವ್ರಿಗೆ ಭಾಳ ಬ್ಯುಸಿ, ಏನು ಭಾಳ ನೂರು ಸಾವಿರ ಕಾರಣಗಳು ಕೊಡ್ತಾರೆ. ಅವರು ಭಗವಂತನ ನಾಮವನ್ನು ಉಚ್ಚಾರಣೆ ಮಾಡಲಿಕ್ಕೆ ಅವ್ರ ಕೈಲಿ ಆಗೋದೇ ಇಲ್ಲ. ಇಲ್ಲಿ ಯಾರೋ ಭಗವಂತನ ನಾಮವನ್ನು ಹೇಳ್ತಿದ್ದಾರೆ ಅಂದರೆ ಅವರು ಪುಣ್ಯವಂತರು. ಯಾಕೆಂದರೆ ಶಾಸ್ತ್ರದಲ್ಲಿ ಕೊಟ್ಟಿರುವಂತೆ ಹೇಗೆ ಭಗವಂತನ ಧಾಮದಲ್ಲಿ ಪುಣ್ಯಕ್ಷೇತ್ರಗಳಲ್ಲಿ ನಡೀತಿರುವಂತಹ ಚಟುವಟಿಕೆ ಏನು, ಪ್ರಧಾನವಾಗಿ ಭಗವಂತನ ನಾಮ, ಅವನ ಲೀಲೆ, ಅವನ ಮಹಿಮೆಗಳನ್ನು ಕೊಂಡಾಡುವಂತಹ ಚಟುವಟಿಕೆಗಳು ಇದರಲ್ಲಿ ತೊಡಗಿರುತ್ತಾರೆ. ಹೀಗೆ ಈ ಎಲ್ಲ ಚಟುವಟಿಕೆಗಳು ಎಲ್ಲಿ ನಡೆಯುತ್ತವೆ, ಈ ಚಟುವಟಿಕೆಗಳಲ್ಲಿ ತೊಡಗಿರುವಂತಹ ಜೀವಿಗಳು, ಅಂತಹ ಸ್ಥಳಗಳು, ಅದು ಪ್ರಾಣಿಗಳಿರಲಿ, ಮೃಗಗಳಿರಲಿ, ಮರಗಳಿರಲಿ, ಅವೆಲ್ಲವನ್ನು ಕೂಡ ನಾವು ಸರಿಯಾಗಿ ಆಯ್ಕೆ ಮಾಡಿಕೊಳ್ಬೇಕು. ಅದರ ಸಂಪರ್ಕ, ಯಾಕೆಂದರೆ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳೋದು, ಯೇಷಾಂ ತು ಅಂತಗತಂ ಪಾಪಂ ಜನಾನಾಂ ಪುಣ್ಯಕರ್ಮಣಾಂ ತೇ ದ್ವಂದ್ವ ಮುಕ್ತ ಭಜಂತೆ ಮಾಂ ದೃಢವ್ರತಾಃ. ದೃಢವ್ರತಾಃ ಭಜಂತೆ ಮಾಂ. ಯಾರು ದೃಢ ಮನಸ್ಸಿನಲ್ಲಿ ಭಗವಂತನ ಭಕ್ತಿ ಸೇವೆಯಲ್ಲಿ ತೊಡಗಿರ್ತಾರೆ ಅಂದರೆ ಅವರಲ್ಲಿ ಅಂತಗತಂ ಪಾಪಂ, ಅವರ ಎಲ್ಲ ಪಾಪಗಳು ಕೂಡ ಕಳೆದಿರಬೇಕು. ಎಷ್ಟೋ ಪಾಪದ ಲೇಷ ಅವರ ಜೀವನದಲ್ಲಿ ಇದೆ, ಅವರ ಆತ್ಮಕ್ಕೆ ಆ ಸೋಂಕು ಇದೆ ಅಂದರೆ ಅವರು ಏನು ಈ ಒಂದು ದೃಢ ಮನಸ್ಸಿನಲ್ಲಿ ಅವರು ಭಗವಂತನ ಭಕ್ತಿ ಸೇವೆಯಲ್ಲಿ ತೊಡಗಲಿಕ್ಕೆ ಆಗೋದಿಲ್ಲ. ನಾವೆಲ್ಲರೂ ಕೂಡ ಸಾಧಕರು. ನಮ್ಮಲ್ಲೂ ಎಷ್ಟೋ ಕೆಲವೊಂದು ಪಾಪ ಪುಣ್ಯ ಎಲ್ಲ ಮಿಕ್ಸ್ಚರ್ ಇದೆ. ಹಾಗಾಗಿ ಕೆಲವೊಮ್ಮೆ ನಾವು ಭಕ್ತಿ ಸೇವೆಯಲ್ಲಿ ದೃಢ ಮನಸ್ಸಿನಿಂದ ಶ್ರದ್ಧೆಯಿಂದ ನಾವು ತೊಡಗಿರ್ತೇವೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ಆ ರೀತಿ ಇಲ್ಲದೇ ಇರಬಹುದು. ಮನಸ್ಸು ಬಹಳ ವಿಚಲಿತವಾಗಿಬಿಡುತ್ತೆ, ಇಂದ್ರಿಯಗಳ ಕಡೆ ಆಸಕ್ತಿಯನ್ನು ಹೊಂದುತ್ತೇವೆ. ಇದೆಲ್ಲ ಏನು ತೋರಿಸುತ್ತೆ ಅಂದರೆ ನಾವಿನ್ನೂ ಸಂಪೂರ್ಣ ಪುಣ್ಯವಂತರು ಆಗಿಲ್ಲ, ನಮ್ಮಲ್ಲಿ ಎಷ್ಟೋ ಪಾಪಗಳನ್ನು ಇನ್ನೂ ನಾವು ಹೊತ್ತುಕೊಂಡಿದ್ದೇವೆ.
ಇವೆಲ್ಲವನ್ನು ದೂರ ಮಾಡಬೇಕು. ಈ ರೀತಿ ಮಾಡಿದಾಗ ಭಜಂತೆ ಮಾಂ ದೃಢವ್ರತಾ. ಹಾಗಾಗಿ ನಾವು ಪುಣ್ಯ ಜನರ, ಅದು ವಿಶೇಷವಾಗಿ ಭಕ್ತರ ಸಂಘದಲ್ಲಿ, ಸಂಪರ್ಕದಲ್ಲಿ ಬರಬೇಕು. ಹಾಗಿದ್ದಾಗ ಮಾತ್ರ ಈ ರೀತಿ ಇಲ್ಲಿ ಕೊಟ್ಟಿರೋ ಪ್ರಕಾರ ನಾವು ಕೂಡ ಪುಣ್ಯವಂತರಾಗಲಿಕ್ಕೆ ಸಾಧ್ಯ. ಇಂದಿನ ದಿನ ನಾವು ಇಬ್ಬರು ಏನು ಪುಣ್ಯವಂತರಲ್ಲದಂತಹ ಜನ, ಪಾಪಿಗಳು, ಅವರ ಬಗ್ಗೆ ಚರ್ಚೆ ಮಾಡೋಣ. ಯಾವ ರೀತಿ ಬಹಳ ಮಹಾಪಾಪವನ್ನು ಮಾಡ್ತಿದ್ರು, ಅದಾದ ನಂತರ ಭಕ್ತರ ಸಂಘಕ್ಕೆ ಬಂದು ಅವರು ಪುಣ್ಯವಂತರಾದರು ಅಥವಾ ಭಕ್ತರಾದರು, ಮಹಾನ್ ಭಕ್ತರ, ಶುದ್ಧ ಭಕ್ತರಾಗ್ತಾರೆ. ಯಾರು ಅವರು? ಜಗಾಯಿ ಮದಾಯಿ. ಇಲ್ಲ, ಅವರ ಕತೆ ಅಲ್ಲ. ಅವರು ಈಗ ಈ ಟೆಂಪಲ್ ಹಾಲ್ ಇದ್ದಾರೆ. ಇಬ್ಬರು ಪಾಪಿಗಳು, ನಳಕುವರ ಮತ್ತು ಮಣಿಗ್ರೀವ ನೋಡಿ ಅಲ್ಲಿದ್ದಾರೆ. ಈಗ ಅವರು ಶುದ್ಧ ಭಕ್ತರಾಗಿದ್ದಾರೆ, ಯಾಕಂದ್ರೆ ದಾಮೋದರನ ಸಂಪರ್ಕಕ್ಕೆ ಬಂದಿದ್ದಾರೆ ಅಸೋಸಿಯೇಷನ್ಗೆ. ಈಗ ಅವರು ಶುದ್ಧ ಪ್ಯೂರ್ ಡಿವೋಟಿ ಆಗಿದ್ದಾರೆ. ಆದರೆ ಅವರ ಹಿಂದಿನ ಜೀವನ ಬಹಳ ಪಾಪದಿಂದ ಕೂಡಿತ್ತು. ಅವರಿಬ್ಬರು ಯಾರು? ಕುಬೇರನ ಮಕ್ಕಳು. ಕುಬೇರ ಧನಾಧಿಪತಿ. ಸ್ವಲ್ಪ ಹಣ ದುಡ್ಡು ಇದೆ ಅಂದರೆ ಅದರಲ್ಲೂ ವಿಶೇಷವಾಗಿ ಅವರ ಮಕ್ಕಳು ಹೇಗಿರ್ತಾರೆ ಊಹೆ ಮಾಡ್ಬೋದು. ಅದರಲ್ಲಿ ಕುಬೇರನ ಮಕ್ಕಳು. ಭಾಗವತದಲ್ಲಿ ಸುಂದರವಾಗಿ ಈ ಒಂದು ಲೀಲೆಯನ್ನು ವಿಸ್ತಾರವಾಗಿ ಕೊಟ್ಟಿದ್ದಾರೆ. ಮುಖ್ಯ ಕೆಲವು ಶ್ಲೋಕಗಳನ್ನು ನಾವು ಈಗ ಚರ್ಚೆ ಮಾಡೋಣ. ಯಾಕೆಂದರೆ ನಾವು ಪ್ರತಿನಿತ್ಯ ಈ ದಾಮೋದರ ಮಾಸದಲ್ಲಿ, ಕಾರ್ತಿಕ ಮಾಸದಲ್ಲಿ ಹಾಡ್ತಿದ್ದೇವೆ. ಏನು ದಾಮೋದರ ಅಷ್ಟಕ? ಕುಬೇರಾತ್ಮಜೌ ಬದ್ಧ ಮೂರ್ತ್ಯೈವ ಯದ್ವತ್ ತ್ವಯಾ ಮೋಚಿತೌ ಭಕ್ತಿಭಾಜೌ ಕೃತೌ ಚ. ಈ ಕುಬೇರನ ಇಬ್ಬರು ಮಕ್ಕಳು ಕುಬೇರಾತ್ಮಜೌ ಬದ್ಧ ಮೂರ್ತ್ಯೈವ, ಅವರು ಮರಗಳ ರೀತಿ ಒಂದು ಬದ್ಧ ಸ್ಥಿತಿಯಲ್ಲಿ ಇರ್ತಾರೆ. ತ್ವಯಾ ಮೋಚಿತೌ, ಕೃಷ್ಣ ಆ ಒಂದು ಸಣ್ಣ ಬಾಲಕನ ರೀತಿ ಬಂದು ಆ ದಾಮೋದರನ ಆ ಒಂದು ಲೀಲೆಯಲ್ಲಿ ತ್ವಯಾ ಮೋಚಿತೌ ಅವರಿಬ್ಬರನ್ನ ಬಿಡುಗಡೆಗೊಳಿಸಿದ್ದಾನೆ. ಆಮೇಲೆ ತಥಾ ಪ್ರೇಮ ಭಕ್ತಿಂ ಸ್ವಕಾಮೆ ಪ್ರಯಚ್ಛ, ಅವರಲ್ಲಿ ಯಾವ ರೀತಿ ಇದ್ದಂತಹ ಒಂದು ಪ್ರೇಮ ಭಕ್ತಿ ಅಥವಾ ನಿಷ್ಕಲ್ಮಶ ಭಕ್ತಿಯನ್ನು ನನಗೂ ಕೂಡ ಕರುಣಿಸು ಅಂತ ಪ್ರಾರ್ಥನೆ ಮಾಡ್ತೇವೆ. ಹಾಗಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು, ಈ ಇಬ್ಬರು ಕುಬೇರನ ಮಕ್ಕಳು ಮುಂಚೆ ಹೇಗಿದ್ರು, ಆ ನಂತರ ನಾರದ ಮುನಿಗಳ ಸಂಪರ್ಕಕ್ಕೆ ಬಂದು ಯಾವ ರೀತಿ ಅವರಲ್ಲಿ ಪರಿವರ್ತನೆ ಉಂಟಾಯಿತು.
ಎಂತಹ ಪರಿವರ್ತನೆ! ಅವರು ಕೂಡ ಶುದ್ಧ ಭಕ್ತರಾಗ್ತಾರೆ, ಪ್ಯೂರ್ ಡಿವೋಟೀಸ್ ಆಗ್ತಾರೆ. ಅದೇ ರೀತಿ ನಮಗೂ ಕೂಡ ಅಂತಹ ಪ್ರೇಮ ಭಕ್ತಿಯನ್ನು ಕರುಣಿಸು ಅಂತ ನಾವು ಪ್ರಾರ್ಥನೆ ಮಾಡ್ತೇವೆ. ನಮೋಕ್ಷೇ ಗ್ರಹೋ ಮೇಸ್ತಿ ದಾಮೋದರೇಹ. ನನಗೆ ಈ ಭೌತಿಕ ಜಗತ್ತಿನಲ್ಲಿ ಏನೋ ಪುಣ್ಯವನ್ನು ಸಂಪಾದನೆ ಮಾಡಿ ನಾನು ಉನ್ನತ ಲೋಕ ಸ್ವರ್ಗಲೋಕಕ್ಕೆ ಹೋಗಬೇಕು, ಇನ್ನಷ್ಟು ಹೆಚ್ಚು ಹೆಚ್ಚು ಇಂದ್ರಿಯ ತೃಪ್ತಿಯ ವಸ್ತುಗಳನ್ನು ನಾನು ಶೇಖರಣೆ ಮಾಡಬೇಕು, ಬೇರೆ ಬೇರೆ ರೀತಿ ಸುಖಿಸಬೇಕು ಈ ಭೌತಿಕ ಜಗತ್ತಿನಲ್ಲಿ, ಇದು ಯಾವುದು ನನಗೆ ಬೇಡ. ನನಗೆ ನಿರಾಕಾರ ಏನು ಬ್ರಹ್ಮಜ್ಯೋತಿಯಲ್ಲಿ ಲೀನವಾಗೋದು ಅಥವಾ ಇದು ಮೋಕ್ಷವೂ ಕೂಡ ನನಗೆ ಬೇಡ. ನನಗೆ ನಿನ್ನ ಶುದ್ಧ ಭಕ್ತಿಯನ್ನು ಕರುಣಿಸು ಅಂತ ಪ್ರಾರ್ಥನೆ. ಭಾಗವತದ 10ನೇ ಸ್ಕಂದದಲ್ಲಿ ಈ ಭಾಗವನ್ನು ನಾವು ನೋಡ್ತೇವೆ. ಅಲ್ಲಿ ಶುಕದೇವ ಗೋಸ್ವಾಮಿಗಳು ಹೇಳೋದು, ತೌ ದೃಷ್ಟ್ವಾ ಮದಿರಾಮತ್ತೌ ಶ್ರೀಮದಾಂಧೌ ಸುರಾತ್ಮಜೌ ತಯೋರ್ ಅನುಗ್ರಹಾರ್ಥಾಯ ಶಾಪಂ ದಾಸ್ಯನ್ ಇದಂ ಜಗೌ. ಮಂದಾಕಿನಿ ನದಿಯ ತಟದಲ್ಲಿ ಕುಬೇರನ ಈ ಇಬ್ಬರು ಮಕ್ಕಳು ಅಲ್ಲಿ ಒಂದು ಇಂದ್ರಿಯ ತೃಪ್ತಿಯ ಭೋಗದ ಒಂದು ಸ್ಥಿತಿಯಲ್ಲಿ ಇದ್ದಾರೆ. ಮದಿರಾ ಮತ್ತೌ, ಮದಿರ ಅಂದರೆ ಲಿಕ್ಕರ್, ಅದನ್ನು ಸೇವನೆ ಮಾಡಿದ್ದಾರೆ. ಶ್ರೀಮದಾಂಧೌ, ಅವರಲ್ಲಿ ಬಹಳಷ್ಟು ಹಣ ಇದೆ, ಸಂಪತ್ತು ಇದೆ, ಇದರಿಂದ ಬಹಳಷ್ಟು ಅಹಂಕಾರ ಅಥವಾ ಪ್ರೈಡ್ ಆ ಒಂದು ಅವಸ್ಥೆಯಲ್ಲಿ ಇದ್ದಾರೆ. ಅಲ್ಲಿ ನಾರದ ಮುನಿಗಳು ಬಂದರೂ ಕೂಡ ಅವರಿಗೆ ಸಲ್ಲಬೇಕಾದಂತಹ ಗೌರವವನ್ನು ಸೂಚಿಸೋದಿಲ್ಲ. ಅಂತಹ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಅವರು ಇದ್ದಾರೆ. ಇದನ್ನು ನೋಡಿ ತಯೋರ್ ಅನುಗ್ರಹಾರ್ಥಾಯ, ಅವರಿಗೆ ಅನುಗ್ರಹ ಮಾಡಲಿಕ್ಕೆ ಶಾಪಂ ದಾಸ್ಯನ್ ಇದಂ ಜಗೌ. ನಾರದ ಮುನಿಗಳು ಅವರಿಬ್ಬರನ್ನ ಆ ಪರಿಸ್ಥಿತಿಯಲ್ಲಿ ನೋಡಿ ಶಾಪವನ್ನು ಅವರು ಕೊಡ್ತಾರೆ, ಈ ಮಾತುಗಳನ್ನು ನುಡಿತಾರೆ. ನೋಡಿ, ಇಲ್ಲಿ ನಾರದ ಮುನಿಗಳ ಮನಸ್ಥಿತಿಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಏನೋ ಅವ್ರಿಗೇನೋ ಕೆಡಕು ಉಂಟು ಮಾಡಿದ್ರು, ಹಾಗಾಗಿ ಆ ಕೋಪದಿಂದ ಕೊಟ್ಟಿದ್ದಾರೆ, ಈ ರೀತಿ ಅಲ್ಲ. ಅಯ್ಯೋ, ಕುಬೇರನ ಮಕ್ಕಳು, ಅವ್ರಿಗೆ ಸಾಕಷ್ಟು ಹಣ, ಯೌವನ, ಶಕ್ತಿ, ರೂಪ ಎಲ್ಲ ಇದೆ. ಆದರೆ ಎಲ್ಲವನ್ನ ಅವರಿಗೆ ಯಾವುದರಲ್ಲಿ ಅವರ ಜೀವನವನ್ನು ಯಾವುದರಲ್ಲಿ ತೊಡಗಿಸ್ತಿದ್ದಾರೆ? ಅಹಂಕಾರದಿಂದ, ಮದಿರಾ ಮತ್ತು ಏನು ಮದ್ಯಪಾನ ಸೇವನೆ, ಜೂಜು, ಅನೈತಿಕ ಲೈಂಗಿಕ ಸಂಬಂಧ, ಈ ರೀತಿಯ ಎಲ್ಲ ಪಾಪಕೃತ್ಯದಲ್ಲಿ ತೊಡಗಿದ್ದಾರಲ್ಲ, ಇವರಿಗೆ ನಾನು ಸಹಾಯವನ್ನು ಮಾಡಬೇಕು, ಅವರಿಗೆ ಅನುಗ್ರಹವನ್ನು ಕರುಣಿಸಬೇಕು ಅಂತ ಈ ರೀತಿಯಾಗಿ ಶಾಪವನ್ನು ಅವರು ನೀಡ್ತಾರೆ. ಇಲ್ಲಿ ಆಚಾರ್ಯರು ಈ ಒಂದು ಉದಾಹರಣೆಯನ್ನು ಕೊಟ್ಟು ಅವರು ಹೇಳ್ತಾರೆ ಹೇಗೆ, ಒಂದು ಮಗು ಮಲಗಿದೆ, ಆ ಮಲಗಿರುವಂತಹ ಮಗುವಿಗೆ ಈಗ ಸರಿಯಾದ ಸಮಯಕ್ಕೆ ಔಷಧಿಯನ್ನು ನೀಡಬೇಕು. ಆದರೆ ಆ ಮಗು ಮಲ್ಕೊಂಡಿದೆ. ಆವಾಗ ಅವರ ತಂದೆ ಇರ್ಬೋದು, ತಾಯಿ
ಭಜ ಮನ ರಾಧೆ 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 ಗೋವಿಂದ. ಭಜ ಮನ.